ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತೊಂದು bad news ಮತ್ತೆ ಸಂತೋಷದ ವಿಷಯ ಅಂತ ಹೇಳ್ಬೋದು. ಸೊ ಏನಪ್ಪಾ ಅಂದ್ರೆ ಫ್ರೆಂಡ್ಸ್, ನಂದು ಇನ್ಸ್ಟಾಗ್ರಾಮ್ ಹೋದ್ ಸಂಡೇ ಲಾಗೌಟ್ ಆಗಿದೆ. ಸೊ ಅಂದ್ರೆ ಆನ್ ಆಗ್ತಿಲ್ಲ. ಪಾಸ್ವರ್ಡ್ ಹಾಕಿ ಪಾಸ್ವರ್ಡ್ ಹಾಕಿ ಅಂತ ಕೇಳ್ತಾನೇ ಇದೆ ಅದು. ಸೊ ನನಗೆ ಪಾಸ್ವರ್ಡ್ ನೆನಪಿಲ್ಲ. ಹಾಗೆ ಅದನ್ನ ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡುವಾಗ ಬೇರೆ ನಂಬರ್ ಇಂದ ಓಪನ್ ಮಾಡಿದ್ದೆ. ಸೊ ಆ ನಂಬರ್ ಕೂಡ ಈಗ ಸದ್ಯಕ್ಕೆ ನನ್ನ ಹತ್ರ ಇಲ್ಲ. ಇಲ್ಲ ಅಂದ್ರೆ ಒಂದು ಟೂ ತ್ರೀ ಇಯರ್ಸ್ ಆಯ್ತು, ಟೂ ಇಯರ್ಸ್ ಅನ್ನ ಆಯ್ತು ಅನ್ಕೋತೀನಿ. ಟೂ ಇಯರ್ಸ್ ಬ್ಯಾಕ್ ನಾನು ಇರುವಂತ ನಂಬರು ಈ ನಂಬರು ಚೇಂಜ್ ಇದೆ. ಸೊ ಹಾಗಾಗಿ ನಮ್ದು ಏನೋ ಅವ್ರು ಒ ಟಿ ಪಿ ಕಳಿಸಿದ್ರು ಕೂಡ ಆ ನಂಬರ್ಗೆ ಹೋಗ್ತಾ ಇದೆ. ಆ ನಂಬರ್ಗೆ ನಾವು ಕಾಲ್ ಮಾಡಿದ್ರು ಕೂಡ ಅದು ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಬಟ್ ಅದು ಯಾರಾದ್ರೂ ಯೂಸ್ ಮಾಡ್ತಾ ಇದಾರೋ ಇಲ್ಲೋ ಅದು ಗೊತ್ತಾಗ್ತಿಲ್ಲ. ಸೊ ಅದನ್ನ ಯಾವ ರೀತಿ ನಾವು ತಗೋಬೇಕಂತಾನೂ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಮಾಡ್ತಾ ಇರೋದು. ನನಗೆ ಒಬ್ರು ಹೇಳಿದ್ರು, ಸೊ ಈ ರೀತಿ ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿ, ಯಾರಾದ್ರೂ ಗೊತ್ತಿದ್ದವರಿದ್ರೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ ಅಂದ್ಬಿಟ್ಟು. ಸೊ ಹಾಗಾಗಿ ನಿಮ್ಗೇನಾದ್ರೂ ಇನ್ಸ್ಟಾಗ್ರಾಮ್ ಬಗ್ಗೆ ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಹಾಕಿ. ನನ್ನ ಹತ್ರ ಪಾಸ್ವರ್ಡು ನಂಬರು ಎರಡೂ ಇಲ್ಲ. ಅವೆರಡು ಇಲ್ದೇನೆ ಯಾವ ರೀತಿ ನಾವು ಇನ್ಸ್ಟಾಗ್ರಾಮ್ ಅನ್ನ ಓಪನ್ ಮಾಡ್ಬೋದು ಅಂತ. ಇನ್ನೊಂದೇನಂದ್ರೆ, ಎಲ್ರು ಏರ್ಟೆಲ್ ಸ್ಟೋರ್ಗೆ ಹೋಗ್ಬಿಟ್ಟು ಕೇಳಿ ನಂಬರ್ ಇದ್ರೆ ಕೊಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ನಾನು ಇವತ್ತು ಏರ್ಟೆಲ್ ಸ್ಟೋರ್ಗೆ ಹೋಗ್ತಾ ಇದ್ದೀನಿ. ಸಿಮ್ ಕೊಡ್ತಾರೆ ಇಲ್ಲೋ ಗೊತ್ತಿಲ್ಲ. ಸೊ ಒಂದ್ಸತಿ ಹೋಗಿ ಚೆಕ್ ಮಾಡ್ಕೊಳ್ಳೋಣ. ಒಂಥರ ಭಯನೂ ಆಗ್ತಾ ಇದೆ, ಕೊಡ್ತಾರೆ ಇಲ್ಲೋ ಕೊಡ್ತಾರೆ ಇಲ್ಲೋ ಅವರು ನಮ್ಗೆ ಸಿಮ್ಮು ಅಂದ್ಬಿಟ್ಟು. ಸೊ ಝೀರೋದಿಂದ ಸ್ಟಾರ್ಟ್ ಮಾಡ್ತಾರೆ ಪ್ರತಿಯೊಬ್ರು ಇನ್ಸ್ಟಾಗ್ರಾಮು. ನಾನು ಕೂಡ ಅವ್ರಂಗೆ ಝೀರೋದಿಂದನೇ ಸ್ಟಾರ್ಟ್ ಮಾಡಿ ಫಿಫ್ಟಿ ಕೆ ವರೆಗೂ ಬಂದಿತ್ತು. ಇನ್ನೇನು ಈ ವೀಕಲ್ಲಿ ಫಿಫ್ಟಿ ಕೆನು ಮುಗೀತಿತ್ತು. ಸೊ ತುಂಬಾ ಸಂತೋಷ ಆಗ್ತಾ ಇತ್ತು, ಓ ನನ್ ಫಿಫ್ಟಿ ಕೆ ಬಂತು ಫ್ಯಾಮಿಲಿ, ಫಿಫ್ಟಿ ಕೆ ಫ್ಯಾಮಿಲಿ ಬಂತು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಅಂದ್ಬಿಟ್ಟು. ಸೊ ಫಿಫ್ಟಿ ಕೆ ಆಗೋದಕ್ಕಿಂತ ಮುಂಚೆನೆ ಮುಗಿದೋಯ್ತು ಇನ್ಸ್ಟಾಗ್ರಾಮ್ ಅಂತ. ಸೊ ಗೊತ್ತಿಲ್ಲ, ಸೊ ನೋಡೋಣ. ಇನ್ಸ್ಟಾ ನನಗೆ ಸಿಮ್ ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ. ಸೊ ಸಿಮ್ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ. ಸೊ ಖುಷಿ ವಿಷಯ ಕೂಡ ನಿಮ್ಗೆ ನಮ್ಮ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಫ್ರೆಂಡ್ಸ್. ಪ್ರತಿಯೊಂದು ಖುಷಿ ವಿಷಯ ಆಗ್ಲಿ, ಬೇಜಾರಿಗೆ ವಿಷಯ ಆಗ್ಲಿ, ಪ್ರತಿಯೊಂದು ವಿಷಯವನ್ನು ನಿಮ್ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಯಾಕಂದ್ರೆ ನೀವು ಕೂಡ ನನ್ನ ಫ್ಯಾಮಿಲಿ ಇದ್ದಂಗೆ ಯೂಟ್ಯೂಬ್ ಅಲ್ಲಿ ಒಂದು ನಮ್ಗೆ ಫ್ಯಾಮಿಲಿ ಸಿಕ್ಕಿದೆ ಅಂತಾನೆ ಪ್ರತಿಯೊಂದು ವಿಡಿಯೋಸ್ ಅನ್ನ ಮಾಡ್ತಾ ಇರ್ತೀನಿ.
ಫ್ರೆಂಡ್ಸ್, ನೀವು ಪ್ರತಿಯೊಂದಕ್ಕೂ ನನಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ಗ್ಯಾ ನಂಬಿಕೆ ಮೇಲೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು ಅಷ್ಟೇ. ಸೊ ನಾನೀಗಿಲ್ಲಿ ಏರ್ಟೆಲ್ ಸ್ಟೋರ್ಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಏರ್ಟೆಲ್ ಸ್ಟೋರ್ಗೆ ಹೋಗಿ ಬಂದ್ವಿ. ಸೊ ನಮಗೆ ಸಿಮ್ ಸಿಗಲಿಲ್ಲ, ಯಾಕಂದರೆ ಅದು ಬೇರೆದವ್ರ ಹೆಸರಲ್ಲೇ ಇದೆ. ಸೊ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಮತ್ತೆ ಅವ್ರಿಗೆ ಕಾಲ್ ಮಾಡಿ ನಾವು ನಂಬರ್ ಕೊಡಿ ಅಂತ ಕೇಳೋಕೆ ನಮ್ಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಸೊ ಸಿಮ್ ತಗೊಳ್ಳಿಲ್ಲ. ಸೊ ನೋಡೋಣ, ಇನ್ಸ್ಟಾಗ್ರಾಮ್ ಆನ್ ಮಾಡೋಕ್ಕೆ ಬೇರೆ ಏನಾದರೂ ಮತ್ತೆ ಐಡಿಯಾ ಸಿಗ್ಬೋದು ಅಂದ್ಬಿಟ್ಟು. ಸೊ ನಿಮ್ಗೇನಾದರೂ ಇನ್ಸ್ಟಾಗ್ರಾಮ್ದು ಪಾಸ್ವರ್ಡು ಮತ್ತು ಆಮೇಲೆ ಫೋನ್ ನಂಬರು ಇಲ್ಲದೇನೆ ಬೇರೆ ಏನಾದರೂ ಐಡಿಯಾ ಇದ್ದರೆ ಪ್ಲೀಸ್ ನನಗೆ ಮೆಸೇಜ್ ಹಾಕಿ. ಸಿಕ್ಕಾಪಟ್ಟೆ, ಯಾಕಂದರೆ ತುಂಬ ದಿನದಿಂದ ಇನ್ಸ್ಟಾಗ್ರಾಮು ಚೆನ್ನಾಗಿ ಗ್ರೋ ಆಗಲಿ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಒಂದು ಮಂತಲ್ಲಿ ಚೆನ್ನಾಗಿ ಗ್ರೋ ಆಯಿತು ಆಯಿತು ಗ್ರೋ ಆದಮೇಲೆ ಇದು ಟಕ್ ಅಂತ ನನ್ನ ಇನ್ಸ್ಟಾಗ್ರಾಮು ಲಾಗೌಟ್ ಆಗಿಬಿಟ್ಟಿದೆ. ಪ್ಲೀಸ್ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಹೆಲ್ಪ್ ಮಾಡಿ. ಸೊ ನೋಡೋಣ, ಏನು ಮನೆಗೆ ಹೋಗಿ ಟ್ರೈ ಮಾಡ್ತೀನಿ, ಏನಾಗುತ್ತೋ ಗೊತ್ತಿಲ್ಲ.
ಮಂಜ, ನಾನು ರೆಡಿ.
ಫ್ರೆಂಡ್ಸ್, ಮನೆಗೆ ಹೋಗೋದ್ರಲ್ಲಿ ರಾತ್ರಿ ಆಯಿತು. ಸೊ ನಾವೀಗ ಸೈಕಲ್ ತೊಗೊಳಕ್ಕೆ ಬಂದಿದ್ದೀವಿ. ಸೊ ಮಗನಿಗೆ ಸೊ ಮೊನ್ನೆ ಒಂದ್ಸತಿ ಬಂದು ನೋಡ್ಕೊಂಡು ಹೋಗಿದ್ವಿ ಸೈಕಲನ್ನು. ಸೊ ಇವತ್ತು <laughs> ಫೈನಲಿ ಇವಾಗ ತೊಗೊಳಕ್ಕೆ ಬಂದಿದ್ದೀನಿ. ಸೊ ನೋಡೋಣ ಯಾವ್ದು ತೊಗೋತೀನಿ ಅಂತ. ಸೊ ಇದು ಆರೆಂಜ್ ತೊಗೊಬೇಕಂತೀವಿ. ಮೊದಲು ಮೊನ್ನೆ ಬಂದಾಗ ನಾವು ಬೇರೆ ನೋಡಿದ್ವಿ. ಸೊ ಇವತ್ತು ಆರೆಂಜು ವಿತ್ತು ಬ್ಲೂ ನೋಡ್ತಾ ಇದ್ದೀವಿ, ಯಾವುದು ಬೇಕು ಯಾವುದಿಲ್ಲ ಅಂತ. ಸೊ ಸ್ವಲ್ಪ ದೊಡ್ಡದೇ ತೊಗೋತಾ ಇದ್ದೀವಿ. ನೋಡ್ರಿ ಅವನು ಸ್ಲೋ ಹೋಗೋ, ಇಲ್ಲ ಬರ್ತಾ ಇಲ್ಲನ್ರಿ ಅವನಿಗೆ. ಓ ಪರವಾಗಿಲ್ಲಪ್ಪ. ಸೊ ಅವನಿಗೆ ಚಿಕ್ಕದೇ ತೊಗೋಬೇಕು ಅಂದ್ಕೊಂಡಿವಿ ನಾವು. ಸೊ ಇನ್ನೊಂದು ಎರಡು ವರ್ಷ ಹೋದರೆ ಹೈಟ್ ಆಗಿಬಿಡ್ತಾನೆ. ಸೊ ಚಿಕ್ಕ ತೊಗೊಂಡು ವೇಸ್ಟ್ ಆಗುತ್ತೆ, ಹಾಗಾಗಿ ಪರವಾಗಿಲ್ಲ ಸ್ವಲ್ಪ ದೊಡ್ಡದೇ ತೊಗೊಳ್ಳೋಣ ಅಂದ್ಬಿಟ್ಟು ದೊಡ್ಡ ತೊಗೋತಾ ಇದ್ದೀವಿ. ಸೊ ತುಂಬ ದಿನ ಆಗಿತ್ತು ಸೈಕಲ್. ಫಸ್ಟ್ ನೀವು ಬೈಕ್ ಅಂತ ಕೇಳ್ದ, ಬೈಕ್ ನಾವು ಕೊಡಿಸ್ಲಿಲ್ಲ. ಸೊ ಸೈಕಲ್ಲು ತಗೊಂಡ್ರೆ ಆಟ ಆಡ್ತಾನೆ ಅಂದ್ಬಿಟ್ಟು ಸೈಕಲನ್ನು ತಗೋತಾ ಇದ್ದೀವಿ. ಫೈನಲಿ ಯಾವುದಂತ ಗೊತ್ತಿಲ್ಲ, ಸೊ ನೋಡಬೇಕು. ನನ್ನ ಮಗ ಚಿಕ್ಕ ಸೈಕಲ್ ಬಿಟ್ಟರೆ ಅವನು ಮೂರ್ಗಲ್ಲಿ ಚಿಕ್ಕ ಸೈಕಲ್ ಬಿಟ್ಟರೆ ಹೊಡೆದೇ ಇಲ್ಲ ಬೇರೆದು. ಸೊ ಇವನು ಇನ್ನೂ ಕಲ್ತಿಲ್ಲ, ಆದರೂ ಒಬ್ಬನೇ ಹೊಡಿತಾ ಇದ್ದಾನೆ. ಸೈಡ್ಗೆಲ್ಲ ಚೆನ್ನಾಗಿದೆ ಅಲ್ವಾ, ನಾಲ್ಕು ಗಾಲಿದು ಸೈಕಲ್ ಅಲ್ವಾ ಇದು, ಮಕ್ಕಳಿಗೆ ತುಂಬ ಈಸಿ ಅನ್ಕೋತೀನಿ. ಆರೆಂಜ್ ಮತ್ತು ಬ್ಲೂ ಯಾವ್ದು ತಗೊಳ್ಳೋಣ ಮಗನೇ? ಇದಾ?
ಅಲ್ಲಿ ಪಿಂಕ್ ಹಾಕ್ಸ್ಬೇಕು, ಬ್ಲೂ.
ಇದು ಆರೆಂಜು ಏಕೆ?
ಆರೆಂಜ್ ಬೇಡ. ಅದು ಅದು ಟೈರು ಮುಟ್ಬಿಟ್ಟಿದೆ, ಅದು ಹೋಗ್ತಾ ಇಲ್ಲ.
ಮಗನೇ ಅಲ್ಲೊಬ್ನು ಬಂದ ನೋಡು.
ಬೇಗ ಬೇಗ ಮಾಡಿದ್ದಾರೆ ರತಿ ಇವತ್ತು.
ಹಾಂ ರೆಡಿ ಮಾಡಿಬಿಟ್ರಾ?
ಬಂದ್ ಮಾಡಿಬಿಟ್ಟು ನಾವು ತಗೋಬೋದು, ತಗೊಂಡು ಹೋಗ್ಬೇಕು.
ಹಾಂ, ಬಿಲ್ಲು ಮೊಮ್ಮಗದು
ಹಂಗೆ.
ನಿಂಗ.
ಹಂಗೆ.
ಶಾರು ಸೈಕಲ್ ರೆಡಿ.
ಇದನ್ನು ನೋಡಿ ಚೆನ್ನಾಗಿದೆ ಅಂತ.
ಹ್ಞೂ ಹೇಳು ಫ್ರೆಂಡ್ಸ್, ಕೇಳು
ಚೆನ್ನಾಗಿದೆ.
ನಮ್ಮ ಶಾರು ಸೈಕಲ್ ಯಾವ ರೀತಿ ಆಗಿದೆ ಅಂತ ಹೇಳಿ ಎಲ್ಲರೂ. ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಅಂತ. ಶಾರು ಫೈನಲಿ ಸೈಕಲ್ ತಗೊಂಡ, ಖುಷಿ ಆಯ್ತಾ? ಸೊ ನನ್ನ ಮಗನಿಗೆ ಫುಲ್ ಖುಷಿ ಇವತ್ತು. ನಾನು ಇನ್ಸ್ಟಾಗ್ರಾಮ್ ಹೋಗಿದ್ದೊಂದು ಏನದು ಬೇಜಾರಾಗ್ತಾ ಇತ್ತು ತುಂಬಾನೇ. ನನ್ನ ಮಗ ಸೈಕಲ್ ತಗೊಂಡು ಖುಷಿ ಮಾಡ್ಬಿಟ್ಟ ನನ್ನ. ಅದ ಮಗ, ನೀ ಖುಷಿ ಆದಿ, ನಾ ಖುಷಿ ಅದೇ. <laughs> ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತಾ ಇದೀವಿ. Bye, good night.
Good night. Bye.